ಹುಟ್ಟಿದಂಥ ಎಲ್ಲ ದಾರ್ಶನಿಕ ಪುರುಷರನ್ನ ಸಮಾಜಗಳು ಗೌರವಿಸಬೇಕಾಗ್ತದೆ. ಅವರು ನಡ್ಕೊಂಡ ರೀತಿ ನೀತಿ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೋಸ್ಕರ ಅವರ ಒಂದು ಜಯಂತಿಗಳನ್ನ ಆಚರಿಸ್ತೇವೆ. ಉದಾಹರಣೆಗೆ ಅಂಬೇಡ್ಕರ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಕನಕ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು, ಕೆಂಪೇಗೌಡ ಜಯಂತಿ ಇರ್ಬೋದು. ಈ ಎಲ್ಲ ದಾರ್ಶನಿಕರ ಒಂದು ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮೌಲ್ಯಗಳನ್ನ ಕಾಪಾಡಿಕೊಂಡು ಹೋಗುವ ದೃಷ್ಟಿಯಿಂದ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ನಾನು ಇದೇ ವೇದಿಕೆಯಲ್ಲಿ ಹಿಂದೆ ನಡೆದಂತ ಕೆಂಪೇಗೌಡ ಜಯಂತಿಯಲ್ಲಿ ಸನ್ಮಾನ್ಯ ಸಚಿವರನ್ನ ಕೋರಿಕೊಂಡೆ, ಸರ್, ಹೊಸದಾಗಿ ಜಿಲ್ಲೆ ಪ್ರಾರಂಭವಾದ ಮೇಲೆ ಚಿಕ್ಕಬಳ್ಳಾಪುರದಿಂದ ಸಚಿವರಾಗಿದ್ದವರು ಅವರ ಒಂದು ತಾಲೂಕಿಗೆ ಮೆಡಿಕಲ್ ಕಾಲೇಜ್ ಅಂದ್ರೆ ಜಿಲ್ಲೆಗೆ ತಂದಿದ್ದಾರೆ. ಈ ಭಾಗದಿಂದ ತಾವು ಸಹ ಸಚಿವರಾಗಿದ್ದೀರಿ. ತಮ್ಮ ಖಾತೆಗೆ ಒಳಪಡ್ತಕ್ಕಂತ ಒಂದು ಉತ್ತಮವಾದಂತ ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅವಾಗಲೇ ಮಾತಾಡ್ತಿರ್ತಕ್ಕಂಥವ್ರು ಹೇಳಿದ್ರು, ಮಾತು ಮರೆತು ಹೋಗ್ತದೆ, ಮಾಡಿದ ಕೆಲಸ ಮಾತ್ರ ಶಾಶ್ವತವಾಗಿರ್ತದೆ ಅಂತ. ಕೆಲಸ ಮಾಡುವವರು ಮಾತಾಡೋದಿಲ್ಲ, ಮಾತಾಡೋರು ಕೆಲಸನೂ ಮಾಡೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸ್ವಾಮಿ, ಭಾಷಣ ಬಿಗಿದರೆ ಸಾಲದು, ಭಾಷಣಕ್ಕೆ ತಕ್ಕಂತೆ ಜೀವನ ನಡೆದುಕೊಡೋದು ಬಹಳ ಕಷ್ಟಕರವಾದಂಥ ಕೆಲಸ. ಅದನ್ನು ಮಾಡಿದವ್ರಿಗೆ ಮಾತ್ರ ಗೊತ್ತಾಗ್ತದೆ ಅದರ ಕಷ್ಟ. ನಾನು ನಮ್ಮ ಊರಿನಿಂದ ಹೆಚ್ ಕ್ರಾಸ್ ತನಕ ನಾನು ಒಕ್ಕಲಿಗ, ನಾನು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಅಂದ್ರೆ ಸಾಲದು. ಹುಟ್ಟಿದಾಗಲಿಂದ ಸಾಯೋ ತನಕ ಒಕ್ಕಲಿಗನೇ. ಸಿಕ್ಕಿದ ಅವಕಾಶವನ್ನ ಸಮಾಜಕ್ಕೆ ಯಾವ ರೀತಿ ಬಳಕೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾನು ಕೇವಲ ಒಂದು 5 ನಿಮಿಷದಲ್ಲಿ ಸಂಘ ಪಕ್ಷಾತೀತವಾದ್ದು, ಅದು ಯಾವ ಒಂದು ಪಕ್ಷಕ್ಕೆ ಸೇರಿದ್ದಲ್ಲ ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನೀವೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರುಗಳಾದ ಮೇಲೆ ನಾವು 3 ಜನ ನಡ್ಕೊಂಡು ಬಂದಂತ ರೀತಿಯನ್ನ ಇದೇ ನಿಮಿಷದಲ್ಲಿ ಮುಗಿಸ್ತೇನೆ. ಯಾಕಂದ್ರೆ ಕೆಂಪೇಗೌಡರ ಬಗ್ಗೆ ಈಗಾಗಲೇ ಭಾಷಣ ಮಾಡ್ತೆ ಅಂತವರು ಸವಿಸ್ತ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ನಮ್ಮ ಕಿಮ್ಸ್ ಕಾಲೇಜಿನ ಜಾಗಕ್ಕೆ 38 ಕೋಟಿ ಚಿಲ್ಲರೆ ಗುತ್ತಿಗೆ ಮೌಲ್ಯ ಕಟ್ಟಬೇಕಾಗಿತ್ತು ರಾಜ್ಯ ಒಕ್ಕಲಿಗರ ಸಂಘ. ಅದು ಬಡ್ಡಿ ಎಲ್ಲ ಸೇರಿ 90 ಚಿಲ್ಲರೆ ಆಗಿತ್ತು. ಅಂದಿನ ಬಿಜೆಪಿ ಸರ್ಕಾರ 50% ಬಡ್ಡಿ ಮನ್ನಾ ಮಾಡ್ತೀವಿ ಅಂದ್ರು. ಅದಕ್ಕೆ ನಾನು ಒಪ್ಪಲಿಲ್ಲ, ಸುಮ್ಮನೆ ಕೈ ಬಿಟ್ವಿ.
ನಂತರ ಸನ್ಮಾನ್ಯ ಆರ್ ಅಶೋಕ್ ಸಾಹೇಬರು ರೆವೆನ್ಯೂ ಮಂತ್ರಿಗಳಿದ್ದಾಗ ನಾನು ಸ್ವಾಮೀಜಿಗಳಿಂದ ಹೋಗಿ ಅವರನ್ನ ಕೋರಿಕೊಂಡೆ, ಸ್ವಾಮಿ, ನಗರಗಳಲ್ಲಿ ವಾಸ ಮಾಡ್ತಕ್ಕಂಥ ಬಡ ಒಕ್ಕಲಿಗರು ಕೇಂದ್ರ ಸರ್ಕಾರದ ಪ್ರಕಾರ ಮೀಸಲಾತಿಯಿಂದ ಹೊರಗಿದ್ದಾರೆ. ಕೇಂದ್ರ ಸರ್ಕಾರ ಮೀಸಲಾತಿಯಿಂದ ಹೊರಗಿರ್ತಕ್ಕಂಥ ಜಾತಿಗಳಿಗೆ EWS scheme ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸ್ಕೀಮ್ ತಂದಿದೆ. ಆ ಥರ ಆ ಸ್ಕೀಮ್ನಡಿ ನಗರವಾಸಿ ಒಕ್ಕಲಿಗರಿಗೆ ಒಂದು ಪ್ರಮಾಣ ಪತ್ರ ನೀಡಬೇಕು ಅಂತ ಕೇಳಿಕೊಂಡಾಗ ನಾನು ಕಾನೂನು ತಜ್ಞರನ್ನ ಕರೆಸಿ ವಿಚಾರ ಮಾಡಿ ತೀರ್ಮಾನ ತಗೊಳ್ತೇನೆ ಅಂದರು. ಅದೇ ರೀತಿಯಾಗಿ ಕಾನೂನು ತಜ್ಞರನ್ನ ಕರೆಸಿ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಎಲ್ಲ ನಗರವಾಸಿ ಒಕ್ಕಲಿಗರಿಗೆ EWS ಸ್ಕೀಮಲ್ಲಿ ಪ್ರಪತ್ರ ಇವತ್ತು ನೀಡ್ತಾ ಇದ್ದಾರೆ. ಆಗಿದ್ರು. ನಾನು ಕೇಳಿಕೊಂಡಾಗ ಈ ಹಿಂದೆ ಒಕ್ಕಲಿಗರ ಸಂಘದಿಂದ ನಮ್ಮ ಹಿರಿಯ ನಿರ್ದೇಶಕರಿದ್ದಾರೆ, ಸಾಕಷ್ಟು ಹಣ ಖರ್ಚು ಮಾಡಿ ದಲ್ಲಾಳಿಗಳಿಗೆ ಕೊಟ್ಟು ಕಾಲೇಜುಗಳನ್ನು ಮಂಜೂರು ಮಾಡಿಸಿಕೊಂಡಿರುವಂತಹ ಉದಾಹರಣೆಗಳಿವೆ. ಅಂತಹ ಸಮಯದಲ್ಲಿ 1 ರೂಪಾಯಿ ಖರ್ಚಿಲ್ಲದೆ 2 ನರ್ಸಿಂಗ್ ಕಾಲೇಜು, ಒಂದು ಪ್ಯಾರಾಮೆಡಿಕಲ್ ಕಾಲೇಜು, ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನ ಮಾಡಿಸಿಕೊಟ್ರು. ಅದೇ ರೀತಿ ನಮ್ಮ PG seats medical ಅಂದ್ರೆ ವೈದ್ಯಕೀಯ ಶಿಕ್ಷಣದಲ್ಲಿ PG seats ಏನಿದೆ ಆ ಪೋಸ್ಟ್ ಗ್ರಾಜುಯೇಷನ್ ಸೀಟಲ್ಲಿ ನಾವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿಗೆ ಆದಾಯ ಬರ್ತದೆ ಅಂತ ಕೆಲವೊಂದು ಸಲಹೆಗಳನ್ನ ಕೊಟ್ಟರು.